ನಮಸ್ಕಾರ ವೀಕ್ಷಕರೇ, ಸರ್ಕಾರದ ಹಣ ಯಾವುದಕ್ಕೆ ಬಳಕೆಯಾಗಿದೆ ತಿಳಿಯತಾ ಇಲ್ಲ ಎಂದು ಲೋಣಿ ಗ್ರಾಮಸ್ಥರು ಅಳಲು ವ್ಯಕ್ತಪಡಿಸಿದ್ದಾರೆ. ಊರಾಗ ಹೇಳೋರು ಕೇಳೋರು ಯಾರೂ ಇಲ್ಲದ ಆಗ ಆಗ್ಯದ್ರಿ. ಇದೇ ಹಾದಿಯಲ್ಲೇ ಮೆಂಬರ್ PDO ಹೋಗುತ್ತಾರ್ರಿ, ನೋಡಿ ನೋಡ್ಲಾರ್ದಂಗ ಮಾಡ್ಯಾರ್ರಿ. ನಮ್ಮ ತ್ರಾಸ ಯಾರಿಗೆ ಹೇಳೋಣ, ನೀವೇ ಹೇಳ್ರಿ ಎಂದು ಗ್ರಾಮದ ಯುವ ನೇತಾರ್ ಗಫೂರ್ ಸಾಬ್ ದಖ್ನಿ ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಲೋಣಿ ಗ್ರಾಮದ ಮಧ್ಯಭಾಗದಿಂದ ಉಮ್ರಾಣಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಸಂಪೂರ್ಣವಾಗಿ ಕೊಳಚೆ ನೀರು ತುಂಬಿ ಗಬ್ಬಿದ್ದಿದೆ. ಇದನ್ನು ಇಲ್ಲಿನ ಅಧಿಕಾರಿಗಳು ಸದಸ್ಯರಿಗೆ ತಿಳಿಸಿದರೂ ಸಮಸ್ಯೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ಕೊಡುವ ಅಭಿವೃದ್ಧಿ ಅಧಿಕಾರಿಗಳು ಎಂದು ಗ್ರಾಮಸ್ಥರು, ಹಿರಿಯರು ಹಾಗೂ ವಿಜಯಪುರ ಜಿಲ್ಲಾ DSS ಸಂಚಾಲಕರಾದಂಥ ರುದ್ರೇಶ್ ಬನ್ಸೋಡೆ ಆರೋಪಿಸಿದರು. ಲೋಣಿ ಗ್ರಾಮದವರೇ ಅಭಿವೃದ್ಧಿ ಅಧಿಕಾರಿಗಳು ಇದ್ದರೂ ಯಾವುದೇ ತರನಾದ ಸ್ವಚ್ಛತೆ ಕಾರ್ಯಗಳು ನಡೆದಿಲ್ಲ. ಕೇಳಿದರೆ ಉಡಾಪೆ ಉತ್ತರ ಕೊಡುತ್ತಾರೆ. ದಿನಾಲು ಶಾಲಾ ಮಕ್ಕಳು, ರೈತರು, ಹಿರಿಯರು, ಕೂಲಿ ಕಾರ್ಮಿಕರು ಇದೇ ರಸ್ತೆಯಿಂದ ಹೋಗುತ್ತಾರೆ. ನಮ್ಮ ಮನೆಯ ಮುಂದೆ ಗ್ರಾಮದ ಕೊಳಚೆ ನೀರು ಸಂಗ್ರಹವಾಗಿದೆ. ಮನೆಯಲ್ಲಿ ಗರ್ಭಿಣಿ ಹೆಂಗಸರು, ಚಿಕ್ಕ ಚಿಕ್ಕ ಮಕ್ಕಳು, ಇದು ದಿನಾಲು ನಮಗೆ ಗಬ್ಬು ವಾಸನೆಯಿಂದ ಬೇಸರವಾಗಿದೆ. ಇದನ್ನು ತಿಳಿಸಿದರೂ ಇಲ್ಲಿನ PDO ಸಾಹೇಬರು ಯಾವುದೇ ರೀತಿಯಾಗಿ ಸ್ಪಂದನೆ ಮಾಡುತ್ತಿಲ್ಲ. ಕೂಡಲೇ ಮೇಲಾಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ಅಧಿಕಾರಿಗಳ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು ಎಂದು ಗಫೂರ್ ಸಾಬ್ ದಖ್ನಿ ಆಕ್ರೋಶ ವ್ಯಕ್ತಪಡಿಸಿದರು. ಸಿದ್ದರಾಮ್ ಮಳಬಾಗಿ ಮಾತನಾಡಿ, ಊರು ತುಂಬ ಹೊಲಸು, ರಾಜಕಾರಣ ತುಂಬ್ಯಾದ, ಆದರೆ ಜೋಡಿ ಹೊಲಸು ನೀರು ತುಂಬಿ ಯಾವುದೇ ಸುದ್ದು ಆಗ್ತಾ ಇಲ್ಲ. ಹಿಂಗೆ ಆದರೆ 108 ರೋಗ ಬಂದು ನಾವೆಲ್ಲೋ ಸಾಯುವ ವೇಳೆ ಬರ್ತದೆ. ವರ್ಷಾನುಗಟ್ಲೆ ಅವರು ಸ್ವಚ್ಛತೆ ಮಾಡುವುದಿಲ್ಲ. ಸರ್ಕಾರ ಹಣ ಕೊಟ್ಟದ್ದು ಎಲ್ಲಿ ಹೋಗಿದೆ ತಿಳಿಯುತ್ತಿಲ್ಲ. ಸುಧಾರಣೆ ಯಾವಾಗ ಎಂದು ಸಾರ್ವಜನಿಕರು ಪ್ರಶ್ನೆಯಾಗಿದೆ. ಈ ಸಂದರ್ಭದಲ್ಲಿ ನೀಲಪ್ಪ ಮಾಶಾಳ್, ಸಿರ್ಸೈಲ್ ಕೊಯ್ನೂರ್, ಧೂಳಪ್ಪ ರೇವಯ್ಯ ಹಿರೇಮಠ್, ಸಿದ್ದರಾಮ್ ಜಳಕಿ, ಹಾರೂನ್ ದಖ್ನಿ, ಖಾಜಿ ಸಾಬ್ ಪಠಾನ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.
ಈ ಕಡೆ ಹೈಯವ್ರು ಹೆಂಗ್ ಐಬೇಕು? ಕೆಲವೊಬ್ರು ಹಾಲ್ ತೊಗೊಂಡ್ ಬರ್ತಾರ, ವಯಸ್ಸಾದವ್ರು ಬರ್ತಾರ, ಜರ್ದು ಬಿದ್ದು ಅಂದ್ರ ಗತಿ.
ಅಲ್ಲ, ಒಂದು ಸೈಡಿಗೆ ಗಟ್ರ ಮಾಡ್ಕೊಟ್ರೆ ನೀರು ಹೋತಾವ. ಇದು ಹಿಂಗೆ ಹೆಂಗೆ?
ಪೈಪೇ ತಂದು ಹೋಗೋದಲ್ರಿ, 5 ಮಿನಿಟಿನ ಕೆಲಸ, ಬರೀ ತಂದು ಹೋಗೋದು 3 ತಿಂಗಳಾಯ್ತು. ವಿಡಿಯೋಗೆ 2 ಸಾರಿ ಹೇಳಿದ್ದು.
ವಿಡಿಯೋ ಹೇಳಿರಿ.
ಹಾಂ ರೀ, 2 ಸಾರಿ.
ಅವ್ರೇನು ಮಾಡಿಲ್ಲ ಹೊಟ್ಟೆ.
ಕಳ್ಸಿನ ತಂದಾರ್ರಿ.
ಹಾಂ.
JCB ಸಿಕ್ಕರೆ ನೀನೇ ನೋಡತ್ತಂದ್ರ ನಾವೇನ್ ಮೆಂಬರ್ ಅಂತ ಚೇರ್ಮನ್ ನೋಡ್ಲಕ್ಕ ನಮಗೆ ನೋಡತ್ತಂದ್ರೆ ಮತ್ತೆ ನಾ ಯಾವಾಗ ನೋಡ್ಬೇಕು?
ಬರೀ ಅಲ್ಲಿ ಒಂದ್ 5 ನಿಮಿಷ ಕೂತ್ರ ಯಾರು ಕುಂಡ್ರಲ್ಲ. ಈ ಗಾಡಿ ಹೆಂಗ್ ಮಾಡ್ತಾರ್ರಿ, ಗಾಡಿಯವ್ರ ಹೆಂಗ್ ಮಾಡ್ತಾರೆ, ಕೆಸರಾಗ ಹಾಯ್ತದ ಏನಾಗ್ತದೆ, ಸೈಡಿಗೆ ಹೋಗ್ತಾರೆ. ಈಗ ನೋಡ್ರಿ, ಈ ನಮ್ಮನ್ನ ಹಾಯ್ಸ್ಕೊಂತ ಬರ್ತಾರೆ. ಅದು ಟಾಕಿ ರೀ. ಕಳಿಸ್ತೀವಿ ನಾವು.
ಇದು ಎಷ್ಟು ತಿಂಗಳೈತೆ ವರ್ಷ ಗಟ್ಲೆ ಹಿಂಗೆ ಅದ?
2-3 ವರ್ಷ ಐತ್ರಿ.
2-3 ವರ್ಷ ಆದ್ರೆ ಏನು ಮಾಡಿಲ್ಲ ಹೊಟ್ಟೆ.
ಇದಕ್ಕೆ ಯಾವ್ದು ತಂದಿಲ್ಲ, ತಾಯಿ ಇಲ್ಲ ಇದಕ್ಕ.
ಹಾಂ.
ಇದು ಬೇವರ್ಸದ ಇದು.
ಇದು ಬಾದ್ರೆ ಹಿಂಗೆ ಅದ ನೋಡಿ.
ಯಾವ ಗ್ರಾಮ ಪಂಚಾಯತ್ ಪಿಡಿಒಗಳು, ಮೆಂಬರ್ ಏನೋ ಎಲ್ಲ ನೋಡ್ತಾರ, ಹಾಯ್ತಾರ, ಮತ್ತೆ ಬೀಳ್ತಾರ ಮಳೆಗಾಲದಾಗ ಇದಕ್ಕ.
ಮಣ್ಣು ಹಾಕಿದ್ರೆ ಏನಿರ್ತದ? ಮಣ್ಣು ಅಂದ್ರೆ ನಿಂದಿರ್ತಾನ.
ಇಲ್ಲಿದಿಂದ ಸಿಸಿ ರೋಡ್ ಮಾಡಿ, ಆ ಸಿಸಿ ರೋಡ್ ತಂದು ಕೊಟ್ಟು ಇಲ್ಲ ಸ್ವಲ್ಪ ಇದು ಮಾಡ್ರಿ. ಇಲ್ಲಿ ಒಂದ್ ಜರ ಇದು ಸಿಸಿ ರೋಡ್ ಅದ್ರಿ. ಇದನ್ನು ಗಾಡಿಗಳು ಹೈದ್ ಹೈದ್ ತೆಳಗೆ ಬಿದ್ದದ್ರಿ.
ಮೆಳ್ಳಗಿದ್ರಿ ಹಿಂಗ ನೀರ.
ಅದು ಮೇಕಪ್ ಮಾಡ್ಕೊಂಡು ಸಿಸಿ ರೋಡ್ ಮಾಡಿ ಅದಕ್ಕೊಂದು ಲಾಳ ಮಾಡಿ ಕೊಟ್ರ ಬರ್ತದ್ರಿ, ಕ್ಲಿಯರ್ ಆಗ್ತದ್ರಿ. ಆ ಸಿಸಿ ರೋಡ್ ಮಗ್ಲಾಗ ಇದೊಂದು ಲಾಳ ಮಾಡಿ ಇದು ಕುಡ್ಸಿರ್ ಬರ್ತದ್ರಿ.
ಪೂರಾ ಮನಿಗಳ್ದೆಲ್ಲ ನೀರಿದೆ.
ಹಾ, ಹೋಗ್ತಾವ.
ಈ ಪೂರಾ ಮನಿಗಳು ಈಗ ನಮ್ಮ ಪತ್ರದ ಇಟ್ಟಿಟ್ಟು ನೀರು ಇದು ಇಟ್ಟಿಟ್ಟು ಮೊಳಕಾಲ ಈ ಪತ್ರದ ಪೂರಾ ನೀರ.
ಇಲ್ಲಿ ಹೇಳಂತ ಬಾವಿ
ಈ ಹಳ್ಳ ದುನಿಯಾದ ದುನಿಯಾದ ದಂಡ ಹಳ್ಳ ದೊಡ್ಡ ಹಳ್ಳ ಬರ್ತದ.
ತುಂಬ್ಕೊಂಡು ಹೋಗುದಿಲ್ಲ. ಬುನಾದಿ ಊರು ಹೋಗ್ತದ.
ಆಮೇಲೆ ಇದು ಹಳ್ಳ ಬರ್ತದ.
ಇದು ಗಟ್ರ ಪೂರ ಇದು ಲಾಕಿ ಅದ.
ದುನಿಯಾದ ದೊಡ್ಡ ಹಳ್ಳ ಬರ್ತದ ಈ ಕಡೆ. ಇಲ್ಲಿ ಬರ್ತದ ಸಾಧಾರಣ ಇಲ್ಲಿ ಒಂದು 5 ಕಿಲೋಮೀಟರ್ ಹಿಡ್ಕೊಂಡು ಬರ್ತದೆ, 1.5-2 ಕಿಲೋಮೀಟರ್ ಅಲ್ಲಿಂದ ಮ್ಯಾಗೆ ಮ್ಯಾಗೆ ನೀರು.
ಇದು ಗಟ್ರ ಪೂರ ಪ್ಯಾಕಿ ಅದ ಇದು.
ಹಾ, ಪೂರಾ ಪ್ಯಾಕೇಜ್ ನೋಡ್ರಿ.
ಎಲ್ಲಿ ಬಂದ್ ಮಾಡ್ಯಾರ ಅಲ್ಲಿ ನೋಡಕತ್ತ.
ನಿನ್ನೆ ಮೊನ್ನೆ ಇಷ್ಟೇ ಮಳೆಗೆ ಇಟ್ಟು ಬಂದ.
ನೀರ್ ಹೋಗುದು ಹೆಂಗ್ರಿ ಮತ್ತೆ ಕಟ್ಟಿ ಬಿಟ್ರ?
ಹಾ, ನೀರು ಪಾಸ್ ಆಗಲ್ಲ, ತಮ್ಮ ಮಳಿ ಬರ್ತಪ್ಪ.
ಇದು ಪೂರ ಬಂದೇ ಇದು.
ಹಾ, ಬಂದೇವ್ರಿ ಮತ್ತ.
ಅಣ್ಣಾಗ ಹೋಗ್ತದ ಬಚ್ಚಲ್ ಮೋದಿದೇವ.
ಏ, ಮತ್ತೆ ಈಗ ಮುಚ್ಚಿ ಮುಚ್ಚ.
ರುದ್ರಣ ಹಳ್ ಹಳ್ ಡೇಂಜರ್ ನೀರ್ ಬರ್ತದೆ ಇಲ್ಲಿ. ಇವ್ರು ಹೊಲ್ದಾನೆ ಹೋಗ್ಬೇಕಾ? ಇವ್ರು ಹೊಲ್ದಾನೂರು ಹೋಗ್ಬೇಕಾದ್ರೆ ನೀವು ಗಾಡಿಗಳು ಹೋಗಲ್ಲ ಇವ್ರು.
ಪೈಪ್ ಐತೆ, ಪೈಪ್ ಪೈಪ್ ಅವ.
ಇದು ಎಲ್ಲಿ ನೋಡ್ರಿ, ಇಲ್ಲಿ ಮುಂದಿನ ಹೋಗ್ಯದ, ಅಲ್ಲಿ ನೀರ್ ಹೆಂಗ್ ಹೋಗ್ತದೆ ಇದ್ರಾಗ?
ಇದು ಹೆಂಗತ್ತರಿ ನೀರ?
ಈ ನಾವು ನೀರಿನ ಕುಟುಂಬ ಬರಲ್ಲ ಹಳ್ಳ, ಆ ಟೈಪ್ ಹಳ್ಳ ಬರ್ತದ.
ಹಿಂಗೆ ಪೇಪ ಕೂತದ, ತುಂಬ್ಕೋತಾವ.
ಇನ್ನ ಸಿಟಿ ಕುಟುಂಬ ಬರಲ್ಲ ಹಳ್ಳ, ಆ ಟೈಪ್ ಆಟ ಆಟ ಡೇಂಜರ್ ಬರ್ತದೆ. ಈ ಎರಡು ಎರಡು ಬರ್ತದೆ ಇದು.
ಹೋಗುದು ಹೆಂಗ್ ನೀರ್ ಹೋಗ್ತಾವ್ರಿ? ಎಲ್ಲಿ ನೀರ್ ಹೋಗುದು, ಎಲ್ಲಿ ಬಿಡೋದು?
ನೋಡು, ಇವು ಇಟ್ಟ ಇಟ್ಟ ನೀರ್ ಹೋಗ್ತದೆ ಇದ್ರಾಗ.
ಸ್ವಚ್ಛ ಮಾಡ್ಕೊಟ್ರೆ ದನಕ ದಣಿ ದಣಿ ಪೈಪ್ ಹಾಕಿ ಸ್ವಚ್ಛ ಕೊಟ್ರೆ ಹೋಗ್ತಾವ ದನಕ.
ಬಚ್ಚಲ್ ಮೋದಿ ನೀರು ಹೋಗ್ತಾವ ಬೇಕಾದಂಗ.
ಒಟ್ಟು ನೀರು ಹೊಡು ಹೆಂಗ್ ಹೆಂಗ್ ಹೋಗ್ತಾವ್ರಿ?
ಬಚ್ಚಲ್ ಮೋದಿ ನೀರು ಹೋಗ್ತಾವ.
ಇದು ಪೂರ ಅಲ್ಲಿ ಹಿಂದ್ ಪ್ಯಾಕಿ ಆಗ್ಯದ, ನೀರ್ ಹೆಂಗ್ ಬರ್ತಾವು?
ಇಟ್ಟ ಇದ್ರಾಗ ಹೆಂಗ್ ಹೋಗ್ತದೆ ಹೇಳ್ರಿ ನೀರ?
ಪಂಚಾಯತ್ ಬಂದು ಸುತ್ತಾಗಿರು
ಏನು ಯಾರು ಕೇಳೋ ಏನೋ ಒಬ್ರು ಇದು ಮಾಡಲ್ರಿ.
ಯಾರು ಮಾಡೋಲ್ಲ, ಯಾರು ಮಾಡೋಲ್ಲ, ಯಾರು ಮಾಡೋಲ್ಲ.
ಲೋಕಲ್ದ್ರ ಹೆಂಗ್ ಮಾಡ್ಬೇಕಲ್ಲ ನೋಡ್ರಲ್ಲ, ರೈತರ ಕಣತೆ ನೀವೆಲ್ಲ.
ಈಗ ನೋಡ್ರಿ, ಅದು ನೀರು ಅಲ್ಲಿ ಬರ್ಲಾರ ಬಟ್ಟೆ ನೋಡ್ರಿ, ಇಲ್ಲಿ ಇಲ್ಲಿ ಹೊಡೆದ್ರಿ ಹಂಗೆ ಅಲ್ಲಿ ಅಲ್ಲಿ ಆ ಹೊಲ್ದಾಗ ಹೊಡೆದು ಅಲ್ಲಿ ಬಂದಾರ ನೀರು. ಇಲ್ಲಿ ಇಲ್ಲಿ ಬಂದು ಈ ಕಡೆ ಹೋಗ್ತಾರೆ ನೀರು.
ಯಾಕಡೆ
ನಾವೇ ತೆಗಿತೇವೆ, ನಾವೇ ತೆಗಿಬೇಕಲ್ಲ, ಅವರೇ ತೆಗಿಬೇಕೆ?
ಇದು ದಿನ ನೀವೇ ಮಾಡ್ತೀರಿ ದಗ್ದ? ಪಂಚಾಯತ್ ಹೇಳ್ರಿ.
ಏನ್ ಡಾಕ್ಟರ್ ಪಂಚಾಯತ್ರಿಗೆ ಮತ್ತೆ ಎಲ್ಲ ಮೆಂಬರ್ಗಳು, ಚೇರ್ಮನ್ಗಳು ಎಲ್ಲ ಇಲ್ಲಿ ಐದು ಹೋಗ್ತಾರ. ಈ ಕಡೆ ಬಂದ್ರೆ ಐದು ಹೋಗ್ತಾರೆ.
ಹ್ಮ್ ಹ್ಮ್.
ಇವತ್ತೇನು ಒಂದೇ ದಿನ ಇಲ್ಲ, ದಿನ ಮುಂಜಾನೆ ಸಂಜೆ ಇಲ್ಲಿ ಐದು ಹೋಗ್ತಾರೆ. ಬಿಲ್ಡಿಂಗ್ ಐದು ದಿನ ಇರ್ತಾರ, ಮೆಂಬರ್ಗಳು ಐದು ಹೋಗ್ತಾರ. ಮೆಂಬರ್ಗಳು ಮನೆ ಸಜ್ಜದ ಇಲ್ಲಿ ಅವ.
ಹೋಲ್ ಹೋಲ್ ಬಿಡ್ರಿ.